ಸುಮ್ಮನೆ ಗೃಹಲಕ್ಷ್ಮಿ ಯೋಜನೆ ಅಡಿ ಎಲ್ಲರಿಗೂ ಎರಡೆರಡು ಸಾವಿರ ಕೊಡ್ತೀನಿ ಅಂದರೆ ಇದು ಮುಂದಿನ ಮತದಾನಕ್ಕೆ ಈಗ ಕೊಡ್ತಾ ಇರೋವಂಥ ಭಿಕ್ಷೆನಾ ಜನತೆಗೆ?
ಇವಾಗ ನಮ್ಮ ಕರ್ನಾಟಕದಲ್ಲಿ ಬಿ ಜೆ ಪಿ ಬರ್ ಬಂದಿಲ್ದೇ ಇರೋ ಇರೋದು ನಮ್ಮ ಕರ್ನಾಟಕ ಒಂದು ಹತ್ತು ವರ್ಷ ಹಿಂದಕ್ಕೆ ಹೋಗಿದೆ.
ಮಹಿಳಾ ಸಬಿ ಸಬಲೀಕರಣ ಮೊಟ್ಟ ಮೊದಲನೇದಾಗಿ ಆಗಬೇಕು. ಹಾಗಂತ ಹೇಳಿ ಉಚಿತವಾಗಿ ಎಲ್ಲೋ ಕೂತ್ಕೊಂಡಿರೋರು ಅಕೌಂಟ್ಗೆ ಎರಡು ಸಾವಿರ ಹಾಕ್ತೀನಿ, ಐದು ಸಾವಿರ ಹಾಕ್ತೀನಿ ಅಂದಾಗ ರಾಜ್ಯದ ಬೊಕ್ಕಸ ಖಾಲಿ ಆಗುತ್ತೆ. ಅವಾಗ ಎಲ್ಲೋಗ್ಬೇಕು ಎಲ್ಲ?
ಸರ್, ನಾನು ಹೇಳೋದು ನೀವು ಫ್ರೀ ಕೊಟ್ಟಿದ್ದೇ ತಪ್ಪು. ಬಸ್ಸಿಗೆ ಫ್ರೀ ಮಾಡಿದ್ರಿ, ಅರವತ್ತು ವರ್ಷ ಆದಮೇಲೆ ನಡೆಯೋಕ್ಕಾಗಲ್ಲ, ಅವ್ರಿಗೆ ಕೊಡಿ. ಕಣ್ ಕಾಣದವ್ರಿಗೆ, ಕೈ ಕಾಲು ಇಲ್ದವ್ರಿಗೆ ಕೊಡಿ, ಮಕ್ಳಿಗೆ ಕೊಡಿ. ಇಲ್ಲ ಸರ್, ಇನ್ನು ಗೌರ್ಮೆಂಟ್ ಇದು ಕಾಂಗ್ರೆಸ್ ಇರೋವರೆಗೂ ಅಭಿವೃದ್ಧಿ ಆಗಲ್ಲ.
ಈ ಉಚಿತ ಸೌಲಭ್ಯಗಳೆಲ್ಲ ಕೊಡ್ತಾ ಇದೆಯಲ್ಲ ರಾಜ್ಯ ಸರ್ಕಾರ, ಒಳ್ಳೇದು ಅಂತೀರಾ?
ಇಲ್ಲ, ಜನ ಅದು ಫ್ರೀ ಕೊಡ್ತಿರೋದು ಅಷ್ಟು ಒಳ್ಳೇದಲ್ಲ. ಒಳ್ಳೇದಾಗುತ್ತೆ ಅನ್ನೋದಕ್ಕಿಂತ ಅದರಲ್ಲಿ ಮಿಸ್ಯೂಸೇ ಜಾಸ್ತಿ. ಇವಾಗ ಬಸ್ಸಲ್ಲಿ ದಿನ ವರ್ಕ್ ಓಡಾಡ್ತಕ್ಕಂಥ ವರ್ಕರ್ಸ್ಗಳಿಗೆಲ್ಲ ಓಡಾಡೋಕೆ ತುಂಬ ತೊಂದರೆ ಆಗ್ತೈತೆ. ಆಮೇಲೆ ಈ ಹತ್ತು ಕೆ ಜಿ ಅಕ್ಕಿ ಎರಡು ಸಾವಿರ ರೂಪಾಯಿ, ಜನಗಳು ಸೋಮಾರಿತನ ಜಾಸ್ತಿ ಆಗ್ತಿದೆ ಜನಗಳಲ್ಲಿ. ಅದು ಜನಗಳಿಗೆ ದುಡ್ಕೊಂಡು ತಿನ್ನಬೇಕು ಅನ್ನೋದು ಮನೋಭಾವನೆ ಕಡಿಮೆ. ಸೆಂಟ್ರಲಲ್ಲಿ ಮೋದಿಯವರೇ ಬರಬೇಕು, ಸ್ಟೇಟಲ್ಲೂ ಬಿ ಜೆ ಪಿನೇ ಬರಬೇಕು.
ನಾನು ಕೇಳಕ್ ಮುಂಚೆ ನೀವು ಹೇಳ್ಬಿಟ್ರಿ, thank you.
ಹೌದೌದೌದು, ಎಜುಕೇಟೆಡ್ಗಳು ಹೇಳೋದೇ ಇದು. ಸೆಂಟ್ ಸೆನ್ ಸೆಂಟ್ರಲಲ್ಲೂ ಬಿ ಜೆ ಪಿ, ಸ್ಟೇಟಲ್ಲೂ ಬಿ ಜೆ ಪಿ ಬಂದರೆ ನಮ್ಮ ರಾಜ್ಯ ಇಂಪ್ರೂವ್ಮೆಂಟ್ ಆಗೋದ್ರಲ್ಲಿ ಎರಡು ಮಾತಿಲ್ಲ.
ಅಲ್ಲ, ಏನಕ್ಕೆ ಮೋದಿಯವರು ಏನು ಮಾಡಿದಾರಂಥದ್ದು?
ಮಾಡಿದಾರಲ್ಲ, ನಮ್ಮ ದೇಶ ಎಲ್ಲೋ ಇತ್ತು, ಯಾವ ಸ್ಥಾನಕ್ಕೆ ತಗೊಬಂದು ನಿಲ್ಲಿಸಿದ್ದಾರೆ ಅಲ್ವಾ? ಅದೆಲ್ಲ ನಾವು ನೋಡಬೇಕು, ಅದನ್ನೆಲ್ಲ ತುಂಬ ನಾವು ಅರ್ಥ ಮಾಡ್ಕೋಬೇಕು. ಇವಾಗ ನಮ್ಮ ಕರ್ನಾಟಕದಲ್ಲಿ ಬಿ ಜೆ ಪಿ ಬರ್ ಬಂದಿಲ್ದೇ ಇರೋ ಇರೋದು ನಮ್ಮ ಕರ್ನಾಟಕ ಒಂದು ಹತ್ತು ವರ್ಷ ಹಿಂದಕ್ಕೆ ಹೋಗಿದೆ. ಮತ್ತು ಓದಿರೋ ಅಂಥವ್ರಿಗೆಲ್ಲ ಕೆಲಸಗಳು ಯಾವುದೇ ಕಾಲ್ಗಳು ಎಕ್ಸಾಮ್ಗಳು ಕಾಲ್ ಮಾಡ್ತಾಯಿಲ್ಲ. ಇದೆಲ್ಲ ಸುಮ್ಮನೆ ಅವ್ರಿಗೂ ಏಜ್ ಆಗ್ತಾ ಹೋಗ್ತಾ ಇರುತ್ತೆ. ಅದೆಲ್ಲ ತುಂಬ ಈಗಿನ ಸರ್ಕಾರ ಏನು ಅದ್ರ ಬಗ್ಗೆ ಗಮನ ಹರಿಸ್ತಾ ಇಲ್ಲ.
ಸರ್, ಯಾರೇ ಆಗಲಿ ಸರ್, ದಯವಿಟ್ಟು ಫ್ರೀ ಅನ್ನೋದನ್ನು ಇರಬಾರ್ದು. ಇದ್ದರೆ ಏನಕ್ಕೆ ಇರಬೇಕಂದ್ರೆ, ಒಂದು ಹ್ಯಾಂಡಿಕ್ಯಾಪ್ಸು, ಇಲ್ಲ ಪೋಲಿಯೋ, ಅಥವಾ ಕಣ್ಣು ಕಾಣದವರು, ಇಲ್ಲ ಏಜ್ಡವರು. ಆಮೇಲೆ ನೀವು ಗ್ರೂಪಿಸಮ್, ಗಂಡ ಹೆಂಡ್ತಿ ಮಧ್ಯೆನೇ ಸಪ್ರೇಟ್ ಮಾಡ್ತಾಯಿದ್ದೀರಾ. ಗಂಡ ಕೆಲ್ಸಕ್ಕೆ ಹೋಗ್ತಾ ಇಲ್ಲ, ಹೆಂಡ್ತಿ ಅಡುಗೆ ಮಾಡಿ ಕೊಟ್ಟಿದ್ದನ್ನ ತಗೊಂಡು ಗಂಡ ಕೆಲ್ಸಕ್ಕೆ ಹೋಗ್ತಾ ಇದ್ದ. ಇವಾಗ ಗಂಡ ಕೆಲ್ಸಕ್ಕೆ ಹೋಗ್ದಲ್ಲಿರೋಂಗೆ ಹೆಂಡ್ತಿ ಸುತ್ತಂಗಾಗಿದೆ. ಇದು ನೆಸೆಸಿಟಿ ಇರಲಿಲ್ಲ. ಆಮೇಲೆ ಅಭಿವೃದ್ಧಿ ಒಂದಲ್ಲ, ನೀವು ಫಂಡು ಈ ಥರ ಎಲ್ಲ ಗೌ ಜನಗಳಿಂದ ಕಲೆಕ್ಟ್ ಮಾಡಿದ ದುಡ್ಡನ್ನು ಈ ಥರ ಫ್ರೀ ಕೊಡ್ತಾ ಹೋದರೆ ಅಭಿವೃದ್ಧಿ ಹೆಂಗಾಗುತ್ತೆ? ಈ ಟೂ ಹಂಡ್ರೆಡ್ ಯೂನಿಟ್ ಫ್ರೀ ಅನ್ನೋದಕ್ಕಿಂತ ಮುಂಚೆ ಒನ್ ಬಿ ಎಚ್ ಕೆಗೆ ತೌಸಂಡ್ ರುಪೀಸ್ ಪ್ಲಸ್ ಬರ್ತಾಯಿತ್ತು. ಈಗ ಅದು ಟೂ ತೌಸಂಡ್ ರುಪೀಸ್ ಬರ್ತಾಯಿದೆ. ಇದು ಏನು, ಇದು ಯಾವ ರೀತಿ ಫ್ರೀ? ಬಟ್ ಟೋಟಲಿ ಯಾವುದೇ ರೀತಿಯಲ್ಲಿ ಫ್ರೀ ಕೊಡೋದು ಒಳ್ಳೇದಲ್ಲ ಸರ್. ಆಮೇಲೆ ಟೋಟಲಿ ನೀವು ಕ ಏನಾಗ್ತಾಯಿದೆ ಅಂದರೆ, ಯಂಗ್ ಜನ್ರೇಷನ್ನು ವರ್ಕ್ ಮಾಡ್ತಾಯಿಲ್ಲ because of this free. ಆದ್ದರಿಂದ ದಯವಿಟ್ಟು ಯಾ ಫ್ರೀ ಸ್ಕೀಮನ್ನು ತೆಗೆದು ಡೆವಲಪ್. ಈಗೇನು ಉದಾಹರಣೆಗೆ ಫ್ರೀಸ್ ಕೊಟ್ಟಿದ್ಮೇಲೆ ಏನಾದರೂ ನೀವು ಒಂದು ಇನ್ಫ್ರಾಸ್ಟ್ರಕ್ಚರ್ನ ತೋರಿಸಿ ಸರ್. ಒಂದು ರೋಡ್ ಗುಂಡಿ ಗುಂಡಿ ಮುಚ್ಚಿದಾರಾ, ಯಾವುದಾದ್ರೂ ಒಂದು ಕೆಲಸ ನಡೀತಾ ಇದೆಯಾ ಅಂತ. ಏನೂ ನಡೀತಾ ಇಲ್ಲ. ಇಲ್ಲ ಸರ್, ಇನ್ನು ಗೌರ್ಮೆಂಟ್ ಇದು ಕಾಂಗ್ರೆಸ್ ಇರೋವರೆಗೂ ಅಭಿವೃದ್ಧಿ ಆಗಲ್ಲ.
ಅಲ್ಲ, ಇವಾಗ ಗೃಹಲಕ್ಷ್ಮಿ ಯೋಜನೆ ಅಡಿ ರಾಜ್ಯ ಸರ್ಕಾರ ಎಲ್ಲರಿಗೂ ಎರಡೆರಡು ಸಾವಿರ ಕೊಡುತ್ತೆ ಅಂದಾಗ ಸರ್ಕಾರದಲ್ಲಿ ಅಧಿಕಾರದಲ್ಲಿ ಕೂತ್ಕೊಂಡಿರೋರು ಸಂಪಾದನೆ ಮಾಡಿ ಕೊಡ್ತಾ ಇದ್ದಾರಾ?
ಜನರಿಂದ ಜನರಿಗೆ ಕೊಡ್ತಕ್ಕಂಥದ್ದು ಬೇಡ. ತಗೊಳ್ಳೋವಂಥ ಸೌಕರ್ಯ ಬೇಜಾನ್ ಜನ ಇದ್ದಾರೆ, ಬೇಜಾನ್ ಸಂಸ್ಥೆಗಳಿದೆ, ಅವ್ರ ಮುಖಾಂತರ ಕೊಟ್ಟು ಅಂಥವ್ರಿಗೆ ತೀರಾ ಕೈಲಾಗದೆ ಇದ್ದಂಥವ್ರಿಗೆ ಒಂದು ಅಂಥ ಜನಕ್ಕೆ ಹೆಲ್ಪ್ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸುಮ್ಮನೆ ಗೃಹಲಕ್ಷ್ಮಿ ಯೋಜನೆ ಅಡಿ ಎಲ್ಲರಿಗೂ ಎರಡೆರಡು ಸಾವಿರ ಕೊಡ್ತೀನಿ ಅಂದರೆ ಇದು ಮುಂದಿನ ಮತದಾನಕ್ಕೆ ಈಗ ಕೊಡ್ತಾ ಇರೋವಂಥ ಭಿಕ್ಷೆನಾ ಜನತೆಗೆ? ಯಾಕೆಂದರೆ ಎಲ್ಲರಿಗೂ ಒಂದು ಉದ್ಯೋಗ ಮಾಡ್ತಕ್ಕಂಥ, ಕಾಯಕ ಮಾಡ್ತಕ್ಕಂಥ ಶಕ್ತಿ ಇದೆ. ಉಚಿತವಾಗಿ ತಗೊಳ್ಳೋರ್ಗೂ ಅದು ಅರ್ಹ ಅಲ್ಲ, ಕೊಡೋರ್ಗೂ ಅರ್ಹ ಅಲ್ಲ. ಯಾಕೆ ಕೊಡಬೇಕು? ಎಲ್ಲರಿಗೂ ಈ ಥರ ಉಚಿತ ಕೊಟ್ಟು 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 ಸೋಮಾರಿತನ ಮಾಡ್ಬಿಟ್ಟು.
ಮಹಿಳಾ ಸಬಲೀಕರಣ ಅಂತ ಹೇಳಿದ್ದಾರೆ.
ಮಹಿಳಾ ಸಬಲೀಕರಣ ಖಂಡಿತ ಆಗಬೇಕು. ಮಹಿಳೆಯರಿಗೆ ಕೈಗೆ ಉದ್ಯೋಗ ಕೊಡಲಿ, ಅವ್ರಿಗೆ ಬೇಕಾದಷ್ಟು ಸವಲತ್ತು ಕೊಡಲಿ, ಬೇಡ ಅಂತ ಹೇಳಲ್ಲ. ಮಹಿಳಾ ಸಬಿ ಸಬಲೀಕರಣ ಮೊಟ್ಟ ಮೊದಲನೇದಾಗಿ ಆಗಬೇಕು. ಹಾಗಂತ ಹೇಳಿ ಉಚಿತವಾಗಿ ಎಲ್ಲೋ ಕೂತ್ಕೊಂಡಿರೋರು ಅಕೌಂಟ್ಗೆ ಎರಡು ಸಾವಿರ ಹಾಕ್ತೀನಿ, ಐದು ಸಾವಿರ ಹಾಕ್ತೀನಿ ಅಂದಾಗ ರಾಜ್ಯದ ಬೊಕ್ಕಸ ಖಾಲಿ ಆಗುತ್ತೆ. ಅವಾಗ ಎಲ್ಲೋಗ್ಬೇಕು ಎಲ್ಲ?
ಸರ್, ನಾವು ದುಡಿದು ಕಷ್ಟಪಟ್ಟು ದುಡಿದು ಮಾಡಿದರೆ ನಮಗೆ ಆಗೋದು. ಇನ್ನೊಬ್ರು ಕೊಟ್ಟು ತಗೊಂಡು ನಾವು ಜೀವನ ಮಾಡೋಕ್ಕೆ ಕಷ್ಟ. ಅದು ಅದು ಶಾಶ್ವತ ಅಲ್ಲ. ಅದು ಯಾವುದೇ ಮನುಷ್ಯಗೂ ಫ್ರೀ ಕೊಡೋದಲ್ಲ. ಆ ರಾಜಕೀಯ ಅನ್ನೋದೇ ಏನು ಒಂದು ಗೊತ್ತಿಲ್ಲ ಸರ್. ನಾವು ಇದ್ದರೆ ತಾನೇ ರಾಜಕೀಯ ಅವರೆಲ್ಲ ಬೆಳೆಯೋದು. ಪ್ರಜೆಗಳಿಂದ ಪ್ರಜೆಗಳಿಗಾಗಿ ಪ್ರಜೆಗಳಿಗೋಸ್ಕರ ರಚಿಸಲ್ಪಟ್ಟ ಸರ್ಕಾರಕ್ಕೆ ಪ್ರಜಾಪ್ರಭುತ್ವ ಅಂತ ಕರೀತಾರೆ. ಅವ್ರಿಗೆ ಯಾವ ಪ್ರಜಾಪ್ರಭುತ್ವ ಇದೆ ಸರ್ ರಾಜಕೀಯದವ್ರಿಗೆ ಹೇಳಿ ನೋಡೋಣ.